ಖ್ಯಾತ ಸಾಹಿತಿ, ಸ್ವಾತಂತ್ರ್ಯ ಹೋರಾಟಗಾರ ನಿರಂಜನ್ ರವರ ನೂರು ವರ್ಷದ ನೆನಪಿನಲ್ಲಿ ಅವರ ಮರುಓದನ್ನು ಸಾಧ್ಯ ಮಾಡುವತ್ತ ಕ್ರಿಯಾ ಮಾಧ್ಯಮ ಜನಶಿಕ್ಷಣ ಟ್ರಸ್ಟ್ ಸಹಯೋಗದಲ್ಲಿ ವರ್ಷ ಪೂರ್ತಿ ಪ್ರಕಟಣೆ ಮತ್ತು ಇತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರ ಆರಂಭಿಕ ಕಾರ್ಯಕ್ರಮವಾಗಿ ಐಬಿಎಚ್ ಪ್ರಕಾಶನದೊಂದಿಗೆ ನಾಲ್ಕು ಪುಸ್ತಕಗಳ ಬಿಡುಗಡೆ ಮತ್ತು ಮರುಓದು ಮಾತುಕತೆ ಕಾರ್ಯಕ್ರಮವು ಕನ್ನಡ ಸಾಹಿತ್ಯ ಪರಿಷತ್ನ ಕುವೆಂಪು ಸಭಾಂಗಣದಲ್ಲಿ ನಡೆಯಿತು. ತೇಜಸ್ವಿನಿ ನಿರಂಜನ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದರು.
ಈ ಕೆಲವು ದಿನಗಳ ಹಿಂದೆ ದಾವಣಗೆರೆ ವಿಶ್ವವಿದ್ಯಾಲಯದಿಂದ ಯಾರೋ ಒಬ್ಬರು ಯುವ ಅಧ್ಯಾಪಕಿ ನನಗೊಂದು ಫೋನ್ ಕರೆ ಬಂತು. ನಮ್ಮ ಸಂಭಾಷಣೆ ಸುಮಾರು ಹೀಗಿತ್ತು: ಮೇಡಮ್, ನಮ್ಮ ಬಿ ಎ ವಿದ್ಯಾರ್ಥಿಗಳಿಗೆ ಕನ್ನಡ ಸಣ್ಣ ಕಥೆಗಳ ಒಂದು ಸಂಕಲನವನ್ನು ಪ್ರಕಟಿಸ್ತಾ ಇದ್ದೇವೆ. ಇದರಲ್ಲಿ ಸಾರ್ ಅವರ ಒಂದು ಕಥೆಯನ್ನು ಸೇರಿಸಬೇಕಂದಿದ್ದೇವೆ. ಸಾರ್ ಅವರ ಕತೆ ಪ್ರಕಟಿಸೋದಕ್ಕೆ ನಿಮ್ಮ ಪರ್ಮಿಷನ್ ಬೇಕು ಅಂದರು. ನಾನು ಇದು ಯಾವ ಸಾರ್ ಅಥವಾ ಯಾಕೆ ಹೆಸರೆತ್ತಿ ಕೇಳ್ತಿಲ್ಲ ಅಂತ ವಿಚಾರಿಸ್ ಶುರು ಮಾಡಿದೆ ನಾನು. ಅಷ್ಟರಲ್ಲೇ ಅವರು ಕೊನೆಯ ಗಿರಾಕಿ ಅಂತ ಹೇಳಿದ್ರು. ಇನ್ನು ಯಾವ ವಿವರಣೆ ಅಗತ್ಯವೂ ಉಳಿಯಲಿಲ್ಲ. ಬಹುಶಃ ಈ ರೀತಿಯ ಅನಾಮಧೇಯತೆ ಶ್ರೇಷ್ಠತೆಯ ಕುರುಹೇ ಇರಬೇಕು ಅಂದ್ಕೊಂಡೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಶ್ರೀ ನಿರಂಜನ ಬೆಂಗಳೂರು ಎಂದಷ್ಟೇ ಇರುತ್ತಿದ್ದ ವಿಳಾಸದ ಹಲವಾರು ಪತ್ರಗಳು ಜಯನಗರದ ನಮ್ಮ ಕತೆ ಮನೆಗೆ ಬಂದು ತಲುಪುತ್ತಿದ್ದವು. ನಮ್ಮ ತಂದೆಯವರ ಮೊದಲ ಸಣ್ಣ ಕಥಾ ಸಂಕಲನ I N A ಪ್ರಕಟಿಸಿದ್ದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ. ಆಗ ಅವರಿಗೆ ಕೇವಲ ಇಪ್ಪತ್ತೊಂದು ವರ್ಷ ವಯಸ್ಸು. ಆಮೇಲೆ ಅವರು ಇನ್ನೂ ಹನ್ನೆರಡು ಸಂಕಲನಗಳನ್ನು ಪ್ರಕಟಿಸಿದರು. ಅದರಲ್ಲಿ ಕೊನೆಯ ಗಿರಾಕಿ ಪ್ರಕಟವಾಗಿದ್ದು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ, ಅವರಿಗೆ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಾಗಿದ್ದಾಗ. ಅವರು ಬರೆದ ಹತ್ತಾರು ಕಥೆಗಳ ನಡುವೆ ಯಾವಾಗಲೂ ಏಕೆ ಜನ ಕೊನೆಯ ಗಿರಾಕಿ ಬಗ್ಗೆ ಮಾತ್ರ ನನ್ನನ್ನು ಸಂಪರ್ಕಿಸುತ್ತಾರೆ ಅನ್ನೋದು ಇಂದಿಗೂ ನನಗೆ ಸೋಜಿಗವೇ. ನಾನು ಊಹಿಸಬಹುದಾದ ಒಂದೇ ಉತ್ತರ ಎಂದರೆ, ಒಂದು ಸಂಕಲನದಲ್ಲಿ ಪ್ರಕಟಿಸಿದ್ದನ್ನೇ ಜನ ಮತ್ತೆ ಮತ್ತೆ ಓದ್ತಾರೆ. ಇಂಥ ಒಂದು ಮಾರ್ಗಕೃತಿಯ ಪರಂಪರೆಯನ್ನೇ ಪುನರಾವರ್ತನೆ ಆಗುತ್ತಲೇ ಇರುತ್ತೆ. ಆದರೆ ನಾವು ಯಾವ ಮಾನದಂಡದ ಆಧಾರದ ಮೇಲೆ ಇಂಥ ಆಯ್ಕೆಗಳನ್ನು ಮಾಡ್ತಿದ್ದೇವೆ ಎಂದು ಪ್ರಜ್ಞಾಪೂರ್ವಕವಾಗಿ ಯೋಚಿಸುವ ಗೊಡವೆಗೆ ಹೋಗೋದೇ ಇಲ್ಲ ನಾವು. ಇವತ್ತು ಪುನಃ ಪ್ರಕಟವಾಗುತ್ತಿರುವ ಧ್ವನಿ ಪುಸ್ತಕದ, ಈಗ ತಾನೇ ಬಿಡುಗಡೆ ಆಗಿದೆ, ಧ್ವನಿ ಪುಸ್ತಕದ ಒಂದನೇ ಮತ್ತು ಎರಡನೇ ಭಾಗಗಳು ನಿರಂಜನರ ಮಿಕ್ಕ ಹಲವಾರು ಕಥೆಗಳನ್ನು ಪುನಃ ಓದುಗರ ನಡುವೆ ತರುತ್ತಿರುವುದರಿಂದ ನಮ್ಮ ಪಠ್ಯಪುಸ್ತಕಗಳಾದರೂ ಹೆಚ್ಚು ವೈವಿಧ್ಯಮಯವಾಗಬಹುದೇನೋ ಅಂತ ನನಗೆ ಸಂತೋಷ ಆಗ್ತಾ ಇದೆ. ನಿರಂಜನರ ಇಡೀ ಸಾಹಿತ್ಯ ಕೃಷಿಯ ಹರವು ವಿಶಾಲವಾದದ್ದು. ಆಗಲೇ ಇವರ ಮಾತಾಡಿದ್ದಾರೆ ಅದ್ರ ಬಗ್ಗೆ. ಇಪ್ಪತ್ತೈದು ಕಾದಂಬರಿಗಳು, ಆರು ನಾಟಕಗಳು, ಸಾಧನಾಳಗೆ ಪತ್ರಗಳು ಎನ್ನುವುದನ್ನು ಸೇರಿದಂತೆ ಏಳು ಏಳು ಅಂಕಣ ಬರಹಗಳು, ಹನ್ನೆರಡು ಜೀವನ ಚರಿತ್ರೆಗಳು ಮತ್ತು ಅನುವಾದಗಳು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಪ್ರಕಟವಾದ ಏಳು ಸಂಪುಟಗಳ ಜ್ಞಾನಗಂಗೋತ್ರಿ ಎನ್ನುವ ಐದು ಸಾವಿರ ಪುಟಗಳ ಮಕ್ಕಳ ವಿಶ್ವಕೋಶ, ಅಲ್ಲದೆ ಹಲವಾರು ಸಂಪಾದಿತ ಪುಸ್ತಕಗಳು. ಇವತ್ತು ಇತರ ಭಾಷಣಕಾರರು ನಿರಂಜನರ ಸಣ್ಣ ಕತೆ ಮತ್ತು ಕಾದಂಬರಿಗಳ ಬಗ್ಗೆ ಮಾತನಾಡೋದ್ರಿಂದ ನಾನು ನಿರಂಜನ ಸಾಹಿತ್ಯ ಕೃಷಿಯ ಮೂರು ಮುಖಗಳ ಕುರಿತು ಚುಟುಕಾಗಿ ಮಾತಾಡ್ತೇನೆ: ಪತ್ರ, ಪತ್ರಿಕಾ ಲೇಖನ ಮತ್ತು ಅವರ ಕಾದಂಬರಿಗಳ ನನ್ನ ಅನುವಾದ. ಮೊದಲನೇದಾಗಿ ಕಾಗದ ಪತ್ರ.
ಬರೆಯುವ ಹುಡುಗಿ ವೆಂಕಟಲಕ್ಷ್ಮಿಯನ್ನು ನಿರಂಜನ ಭೇಟಿಯಾಗಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಎರಡನೇ ಮಹಾಯುದ್ಧದ ನಂತರ ಶಾಂತಿ ಚಳುವಳಿಗಳ ತಮ್ಮ ಕಾಮ್ರೇಡ್ಗಳ ಮೂಲಕ ಅವ್ರನ್ನ ಭೇಟಿಯಾದರು. ಆಗ ಆಕೆ ಪಿ ಯು ಸಿ ಓದ್ತಿದ್ಲು. ನಂತರ ಮೈಸೂರಿನಲ್ಲಿ ವೈದ್ಯಕೀಯವನ್ನು ಓದಲು ಹೋದರು. ಇವರ ಸ್ನೇಹ ಸಂಬಂಧ ಐದು ವರ್ಷ ಬೆಳೆದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೇವಲ ಸ್ನೇಹಿತರ ಎದುರು ಇಬ್ಬರು ಮದುವೆಯಾದರು. ಅಂತರ್ಜಾತೀಯ ವಿವಾಹವಾದ್ದರಿಂದ ವಧುವಿನ ಮನೆಯವರು ಇದನ್ನು ವಿರೋಧಿಸಿದರು. ಅದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಈ ಪತ್ರ ವ್ಯವಹಾರ ಮೊದಮೊದಲು ಪರೋಕ್ಷವಾಗಿ ನಡೆದಿದ್ದರಿಂದ ಅಷ್ಟರಲ್ಲಾಗಲೇ ಹೆಸರುವಾಸಿಯಾಗಿದ್ದ ಈ ಬರಹಗಾರನ ಪತ್ರಗಳ ವಿಳಾಸದಾರಳು ತಾನೇ ಎಂದು ವೆಂಕಟಲಕ್ಷ್ಮಿಗೆ ಗೊತ್ತೇ ಇರಲಿಲ್ಲ, ತುಂಬ ದಿನ ಗೊತ್ತಿರಲಿಲ್ಲ. ಆ ಕಾಲಕ್ಕೆ ಕುಳುಕುಂದ ಶಿವರಾಮ್ ನಿರಂಜನ ಎಂದು ಕರೆಯಲ್ಪಡುತ್ತಿದ್ದ ನಿರಂಜನ ಬಸವರಾಜ್ ಕಟ್ಟಿಮನಿಯವರು ಸಂಪಾದಿಸುತ್ತಿದ್ದ ಉಷಾ ಪತ್ರಿಕೆಯಲ್ಲಿ ಸಾಧನಾ ಸಂಚಯ ಎನ್ನುವ ಅಂಕಣವನ್ನು ಬರೆಯಲು ತೊಡಗಿದರು. ನಂತರ ಅದನ್ನು ಜನಪ್ರಗತಿಯಲ್ಲಿ ಮುಂದುವರಿಸಿದರು. ಈ ಪತ್ರಗಳನ್ನು ಸಾಧನಾ ಸಾವಿರದ ಒಂಬೈನೂರ ಐವತ್ತ್ಮೂರು ಮತ್ತು ಪುಷ್ಪಹಾರ ಸಾವಿರದ ಒಂಬೈನೂರ ಐವತ್ತೇಳರ ಸಂಕಲನಗಳಲ್ಲಿ ಪ್ರಕಟಿಸಲಾಗಿದೆ. ಈ ಅಂಕಣಗಳು ನ ತನ್ನ ಪ್ರೇಯಸಿಗೆ ಬರೆದ ಪತ್ರಗಳ ರೀತಿಯಲ್ಲಿವೆ. ಅವಳನ್ನು ಹಲವು ರೀತಿಯಲ್ಲಿ ಪ್ರಿಯ ಕನ್ನಡತಿ, ಅರಗಿಣಿ, ಯೋಧೆ ಸಾಧನ, ಜೀವನ ಸಂಗಾತಿ, ಸಾಹಿತ್ಯ ಪ್ರಿಯೆ, ಗೆಳತಿ ಸಾಧನ, ಪ್ರಾಣ ಸ್ನೇಹಿತೆ, ಸ್ವತಂತ್ರೆ, ನ್ಯಾಯಪ್ರಿಯಳೆ, ಚೊಕ್ಕ ಚಿನ್ನ, ಸಾಧನಾಮಣಿ, ಪ್ರಗತಿಶೀಲೆ, ಬಿಬಿ, ಸಹೃದಯಿ. ಈ ಪತ್ರಗಳು ಸಾರ್ವಜನಿಕ ಹಾಗೂ ಕಾಲ್ಪನಿಕವಾಗಿದ್ದರಿಂದಲೇ ಹೀಗೆ ಪ್ರೀತಿಪೂರ್ವಕವಾಗಿ ಮಾತನಾಡಲು ಸಾಧ್ಯವಾಯಿತೇನೋ ಅಂತ ಅನಿಸುತ್ತೆ ನನಗೆ. ಸಾಧನಾಳಿಗೆ ಬರೆದ ಪತ್ರಗಳ ಮೊದಲಿನಲ್ಲಿ ಮತ್ತು ಕೊನೆಯಲ್ಲಿ ಇಂತಹ ಪರ್ಸನಲ್ ಅಥವಾ ವೈಯಕ್ತಿಕವಾದ ಸಂಬೋಧನೆಗಳಿವೆ. ಲೇಖಕ ಹೇಳಿದ ಯಾವುದೋ ಒಂದು ವಿಚಾರದ ಬಗ್ಗೆ ಬರೆಯಲೋ ಪ್ರತಿಕ್ರಿಯಿಸಲೋ ಆಗ್ರಹ ಇರುತ್ತೆ. ಆದರೆ ಈ ಅಂಕಣದ ಬಹುಪಾಲನ್ನು ತೆಗೆದುಕೊಳ್ಳುತ್ತಿದ್ದುದು ಸಾರ್ವಜನಿಕ ವ್ಯಕ್ತಿಗಳ ಚಿತ್ರಣ, ಹೆಚ್ಚಾಗಿ ಬರಹಗಾರರು, ಉದಾಹರಣೆಗೆ ಮಾಸ್ತಿ, ಅನಕೃ, ಶಿವರಾಮ್ ಕಾರಂತ್, ಕುವೆಂಪು, ಹೀಗೆ ಹಲವರು, ಮತ್ತು ಆ ಕಾಲದ ಸಾರ್ವಜನಿಕ ವಿಚಾರಗಳು ಇವೇ ತುಂಬಿರ್ತವೆ. ಈ ಬರಹಗಾರರ ಸಾಹಿತ್ಯದ ಪ್ರತಿಭೆಯನ್ನು ಹೊಗಳುತ್ತಾ ಅವರ ಪ್ರತಿಗ ಪ್ರಗತಿಶೀಲ ವಿರೋಧಿ ಚಿಂತನೆಗಳನ್ನು ಸೂಕ್ಷ್ಮವಾಗಿ ನಿಷ್ಠುರವಾಗಿ ವಿಮರ್ಶಿಸಿ ಬರೆಯುತ್ತಿದ್ದ ನಿರಂಜನರಿಗೆ ಆಗ ಕೇವಲ ಇಪ್ಪತ್ತರ ಹರೆಯ ಎಂದರೆ ಆಶ್ಚರ್ಯವಾಗುತ್ತದೆ. ಸಾಧನಾಳಿಗೆ ಪತ್ರಗಳನ್ನು ಬರೆದದ್ದು ಹಲವಾರು ಸ್ಥಳಗಳಿಂದ, ಬೆಂಗಳೂರು, ಮೈಸೂರು, ಧಾರವಾಡ, ಕಾರವಾರ ಮತ್ತು ಸಾಹಿತ್ಯ ಸಭೆಗಳನ್ನು ಸೇರುತ್ತಿದ್ದ ಸಣ್ಣ ಊರುಗಳಿಂದ, ಮತ್ತು ದೂರದ ದಿಲ್ಲಿ ಅಥವಾ ಬಾಂಬೆಯಿಂದ. ಇದರಲ್ಲಿ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಸ್ವಾತಂತ್ರ್ಯೋತ್ತರ ದೇಶದ ಕುರಿತ ಹಲವಾರು ಟೀಕೆ ಟಿಪ್ಪಣಿಗಳಿವೆ. ಅದರಲ್ಲೂ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಐವತ್ತರ ನಡುವೆ ಸರ್ಕಾರ ನಡೆಸಿದ ದೌರ್ಜನ್ಯಗಳು, ಗೋಲಿಬಾರುಗಳು, ಸಾವು ನೋವುಗಳು ಮತ್ತು ಐವತ್ತು ಸಾವಿರ ಜನರನ್ನು ಕೈದಿಗಳನ್ನಾಗಿಸಿದ್ದು ಇವುಗಳ ಹೆಚ್ಚು ಇವುಗಳ ಪಟ್ಟಿಯೇ ಇದೆ.
ನಿರಂಜನ ಈ ಪತ್ರಗಳಲ್ಲಿ ಹೆಂಗಸರು, ರೈತರು ಮತ್ತು ಕಾರ್ಮಿಕರು ಸ್ವಾತಂತ್ರ್ಯದ ಫಲವನ್ನು ಇನ್ನೂ ಅನುಭವಿಸಿಲ್ಲ ಎಂದು ಹೇಳುತ್ತಾರೆ. ಕನ್ನಡಿಗರು ಹಲವಾರು ದಶಕಗಳಿಂದ ಬೇಡಿಕೆ ಇಟ್ಟಿದ್ದ ಏಕೀಕರಣವನ್ನು ಮುಂದೂಡಿದ್ದಕ್ಕಾಗಿ ಕಾಂಗ್ರೆಸ್ ಪಾರ್ಟಿಯ ನಿರಂಜನರ ವಿಮರ್ಶೆಗೆ ಸಿಲುಕುತ್ತದೆ. ಹೀಗೆ ಸಾರ್ವಜನಿಕವಾಗಿ ಅರಳಿದ ಒಂದು ಪ್ರೇಮಕಥೆ ಸಮಕಾಲೀನ ಸಾಹಿತ್ಯಕ ಮತ್ತು ರಾಜಕೀಯ ವಿಚಾರಗಳನ್ನು ಚರ್ಚಿಸುವ ಒಂದು ವೇದಿಕೆಯಾಗಿ ಮಾರ್ಪಾಡಾಗುತ್ತದೆ. ಈಗ ಅಂಕಣದ ಬಗ್ಗೆ, ಅಂಕಣ ಸಾಹಿತ್ಯದ ಬಗ್ಗೆ. ನಿರಂಜನ ಮೊದಲಿನ ಲೇಖನಗಳು ಪ್ರಕಟವಾಗಿದ್ದು ಎಂ ಬಿ ಭಾರದ್ವಾಜರು ಸಂಪಾದಿಸಿದ್ದ ಚಿತ್ರಗುಪ್ತ ವಾರಪತ್ರಿಕೆಯಲ್ಲಿ. ಈ ಬರಹಗಾರನ ಅತ್ಯಂತ ಪ್ರೀತಿಯ ಪ್ರಕಾರ ಎಂದರೆ ವಿಚಾರ ಸಾಹಿತ್ಯ. ಈ ಪ್ರಕಾರದಲ್ಲಿ ಪ್ರಕಾರದ ಹರವಿನಲ್ಲಿ ಹತ್ತು ಹಲವು ವಿಚಾರಗಳ ಬಗ್ಗೆ ಹರಿ ಹರಿದಾಡಬಹುದಾದ ಚಿಂತನೆ, ಪ್ರಪಂಚದ ಕುರಿತು, ಬೇರೆ ಸಂಸ್ಕೃತಿಗಳ ಕುರಿತು ತನ್ನ ಕುತೂಹಲವನ್ನು ತಣಿಸಿಕೊಳ್ಳುವ ಸಾಧ್ಯತೆ. ಅಂದಂತೆ ನಿರಂಜನ ಅವರು ಎಂದಿಗೂ ವಿದೇಶದಲ್ಲಿ ಪ್ರವಾಸ ಮಾಡಿರಲಿಲ್ಲ. ಮತ್ತು ಕನ್ನಡದ ಓದುಗರಿಗೆ ಹಲವಾರು ಚಾರಿತ್ರಿಕ ಮತ್ತು ಭೌಗೋಳಿಕ ಪರಿಸರಗಳಿಂದ ಹೊಸ ವಿಚಾರಗಳು ಮತ್ತು ವಿಷಯಗಳು ಪರಿಚಯಿಸುವ ಅವಕಾಶ ಇವೆಲ್ಲ ನಿರಂಜನರಿಗೆ ಸಾಧ್ಯವಾಯಿತು. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಪ್ರಕಟವಾದ ತಮ್ಮ ಅಂಕಣ ಬರಹಗಳ ಸಂಕಲನ ಕಾಲಕ್ಷೇಪಕ್ಕೆ ಬರೆದ ಮುನ್ನುಡಿಯಲ್ಲಿ ಅವರು ತಮ್ಮ ಪತ್ರಿಕೋದ್ಯಮ ಮತ್ತು ಇತರ ಬರಹಗಳ ನಡುವಿನ ಸಂಬಂಧದ ಕುರಿತು ಚಿಂತಿಸುತ್ತಾರೆ. ಈ ಒಂದು ನಾಲ್ಕೈದು ಸಾಲು ಓದ್ತೇನೆ ಅದರಿಂದ. ಉದಯೋನ್ಮುಖ ಬರಹಗಾರರು ಪತ್ರಿಕಾ ಕಚೇರಿಗಳಲ್ಲಿ ಪತ್ರಕರ್ತರಾಗಿ ಮುಳುಗಿ ಹೋಗಿದ್ದನ್ನು ತೋರಿಸಿ ಲೇಖನಕನ ಲೇಖಕನಾಗಲು ಬಯಸುವವನು ಎಂದೂ ಪತ್ರಿಕೋದ್ಯಮಿಯಾಗಬಾರದು ಎಂದು ಹಲವು ಜನ ನಂಬುತ್ತಾರೆ. ಆದರೆ ಇದು ಸಾರ್ವಕಾಲಿಕ ಸತ್ಯ ಎಂದು ನಾನಂತೂ ನಂಬೋದಿಲ್ಲ. ಕೆಲವು ಸಾರಿ ಪತ್ರಿಕೋದ್ಯಮ ಸಾಹಿತ್ಯ ಬರವಣಿಗೆಗೆ ಅಡ್ಡಿಯಾಗಬಹುದು. ಆದರೆ ಶಕ್ತ ವೈಯಕ್ತಿತ್ವ ವೈಯಕ್ತಿತ್ವ ಯಾವ ಬರಹಗಾರನನ್ನು ಒಂದು ನಿರ್ದಿಷ್ಟ ಪ್ರಕಾರಕ್ಕೆ ಕಟ್ಟಿ ಕಟ್ಟಿ ಹಾಕಲು ಕಟ್ಟಿ ಹಾಕಲಾಗುವುದಿಲ್ಲ. ಅಂಥ ಬರಹಗಾರರು ಪತ್ರಿಕಾ ವರದಿಗಳನ್ನು ಬರೆದರೂ ಪತ್ರಿಕೋದ್ಯಮದಿಂದ ಕಷ್ಟ ಅನುಭವಿಸುವ ಬದಲು ಉಪಯೋಗವನ್ನೇ ಪಡೆದುಕೊಳ್ಳುತ್ತಾರೆ. ಪದಗಳನ್ನು ಗಮನವಿಟ್ಟು ಬಳಸುವುದು, ನೀರಸವೆಂದು ಕಾಣುವುದನ್ನು ಹರಿತವಾಗಿ ವ್ಯಕ್ತಪಡಿಸುವುದು ಮತ್ತು ದಿನ ದಿನವೂ ಓದುಗರನ್ನು ಮುಟ್ಟುವುದರಿಂದ ಬರುವ ಸಾಮಾಜಿಕ ತಿಳುವಳಿಕೆ ಇವೆಲ್ಲವೂ ಪತ್ರಿಕೋದ್ಯಮದ ಮೂಲಕ ಒಬ್ಬ ಬರಹಗಾರ ಕಲಿಯಬಹುದಾದದ್ದು. ಈ ಎರಡು ಕ್ಷೇತ್ರಗಳು ಬಹಳ ಭಿನ್ನ ಅನಿಸಿದರೂ ಅವುಗಳ ನಡುವೆ ಸಾಕಷ್ಟು ಸಾಮ್ಯ ಇದೆ. ಸಾಹಿತ್ಯದ ಒಳತಿಗಾಗಿ ಎಲ್ಲ ಬರಹಗಾರರು ಕನಿಷ್ಠ ಒಂದು ಮಟ್ಟದ ಪತ್ರಿಕೋದ್ಯಮದ ಅನುಭವವನ್ನು ಪಡೆಯುವುದು ಮುಖ್ಯ ಎನಿಸುತ್ತದೆ. ನನ್ನ ಹಲವು ವರ್ಷಗಳ ಬರಹಾನ್ನದ ಜೀವನದಲ್ಲಿ ಈ ರೀತಿಯ ಸಮನ್ವಯದ ಅನುಭವವನ್ನು ಹೇರಳವಾಗಿ ಪಡೆದಿದ್ದೇನೆ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಬರೆಯುತ್ತಾ ನಿರಂಜನರು ತಾವು ರಾಜಕೀಯ ವ್ಯಕ್ತಿ ಅಲ್ಲವೆಂದು, ಆದರೆ ರಾಜಕೀಯ ವಿಚಾರಗಳಲ್ಲಿ ಆಸಕ್ತಿ ಇರುವವರೆಂದು ಬರೆದುಕೊಂಡಿದ್ದಾರೆ. ಒಂದು ಕಡೆ ನೆಹರುವನ್ನು ಪ್ರಶಂಸಿರುವುದು ಪ್ರಶಂಸಿಸಿರುವುದೂ ಇದೆ, ರಾಜಕಾರಣಿಯಾಗಿ ಅಲ್ಲ, ಬರಹಗಾರನಾಗಿ. ಕಾಲಕ್ಷೇಪದಲ್ಲಿ ನಿರಂಜನರು ಹಲವಾರು ಭಿನ್ನ ವಿಷಯಗಳನ್ನು ರಾಜಕೀಯ ವಿಷಯವೆಂದು ಪರಿಗಣಿಸಿರುವುದು ಕಾಣುತ್ತದೆ. ದಕ್ಷಿಣ ಆಫ್ರಿಕಾದ ಜನಾಂಗ ತಾರತಮ್ಯ ನೀತಿ, ಅಪಾರ್ಥೈಡ್ ಕಾಲದಲ್ಲಿ ಆ ದೇಶದ ಕಪ್ಪು ಜನರ ದುಸ್ಥಿತಿಯ ಕುರಿತು ಮನಮುಟ್ಟುವ ಚಿತ್ರಗಳಿವೆ. ಹಾಗೆ ಸಂಸತ್ತಿನಲ್ಲಿ ಮಂಡನೆಯಾದ ವರದಕ್ಷಿಣೆ ವಿರೋಧಿ ವಿಧೇಯಕ ಸಾವಿರದ ಒಂಬೈನೂರ ಐವತ್ತರಲ್ಲಿ ಮೊದಲಿನಲ್ಲಿ ಪುನಃ ಕಾಣಿಸಿಕೊಳ್ಳುತ್ತಿರುವ ಐವತ್ತ ಸಾವಿರದ ಒಂಬೈನೂರ ಐವತ್ತರಲ್ಲಿ ಮೊದಲಿನಲ್ಲಿ ಪುನಃ ಕಾಣಿಸಿಕೊಳ್ಳುತ್ತಿದ್ದ ಕನ್ನಡ ಏಕೀಕರಣ ಕುರಿತ ವಿಚಾರಗಳು, ಶೀತಲ ಸಮರ ಅಥವಾ ಕೋಲ್ಡ್ ವಾರ್ ಕಾಲದಲ್ಲಿ ಯು ಎಸ್ ಎ ಹಲವು ಯೋಜನೆಗಳು, ಉದಾಹರಣೆಗೆ ಕಮ್ಯುನಿಸ್ಟ್ ವಿರೋಧಿ ಪ್ರಚಾರಕ್ಕೆ ಬರಹಗಾರರನ್ನು ಬಳಸಿಕೊಳ್ಳುತ್ತಿರುವ ರೀತಿಯ ಬಗ್ಗೆ ಟೀಕೆ, ಆದರೆ ಅದೇ ಉಸಿರಿನಲ್ಲಿ ಹೆಮಿಂಗ್ವೇ ಮತ್ತು ಚಾರ್ಲಿ ಚಾಪ್ಲಿನ್ ನಂಥ ಅಮೆರಿಕನ್ ಕಲಾವಿದರ ಕುರಿತ ಮೆಚ್ಚುಗೆ, ಭಾರತದಲ್ಲಿ ಸಾರ್ವಜನಿಕ ಸಾಕ್ಷರತೆಯ ಅಗತ್ಯ ಮತ್ತು ಕಲೆ ಮತ್ತು ಸಾಹಿತ್ಯದ ಏಳಿಗೆಗೆ ಅದರಿಂದ ಆಗುವ ಪರಿಣಾಮ, ಕರ್ನಾಟಕ ಸಂಗೀತಗಾರರಾದ ದೇವೇಂದ್ರಪ್ಪ ಅವರು ಪೀಪಲ್ಸ್ ಲಿಬರೇಷನ್ ಆರ್ಮಿಯ ಗೆಲುವಿನ ನಂತರ ಮತ್ತು ಪೀಪಲ್ಸ್ ರಿಪಬ್ಲಿಕ್ ಆಫ್ ಚೈನಾ ಸ್ಥಾಪಿತವಾದ ನಂತರ ಒಂದು ಕಲಾವಿದರ ನಿಯೋಗದ ಭಾಗವಾಗಿ ಚೈನಾಕ್ಕೆ ಹೋಗಿದ್ದು ಮತ್ತು ಅಲ್ಲಿಂದ ಬಂದ ನಂತರ ಈ ರಾಜಕೀಯ ದೂರನಾದ ರಾಜಕೀಯ ದೂರನಾದ ಸಂಗೀತಗಾರ ಹೊಸ ಚೈನಾವನ್ನು ಹಾಡಿ ಹೊಗಳುತ್ತಿದ್ದುದು, ಕೇರಳದ ಕವಿ ವಲ್ಲತ್ತೋಳ್ರ ಎಪ್ಪತ್ತಾರನೇ ಹುಟ್ಟುಹಬ್ಬದ ಆಚರಣೆ ಮತ್ತು ಹೇಗೆ ಕನ್ನಡದಲ್ಲಿ ಇಂಥದ್ದು ಆಗುತ್ತಿಲ್ಲ ಎನ್ನುವ ದೂರು, ಒಂದು ಸಂಸ್ಕೃತಿ ತನ್ನ ಬರಹಗಾರರನ್ನು ಹೇಗೆ ನಡೆಸಿಕೊಳ್ಳುತ್ತಿದೆ ಎನ್ನುವ ಕುರಿತು ಕಾಳಜಿ, ಕಲಾವಿದ ಅಕ್ಬರ್ ಪದಂಸಿಯನ್ನು ಅಶ್ಲೀಲತೆಯ ಆಪಾದನೆ ಮೇಲೆ ಬಾಂಬೆಯಲ್ಲಿ ಬಂಧಿಸಿದ್ದು, ಅಂದ ಹಾಗೆ ನಿರಂಜನ ಕಲೆಯನ್ನು ಕಾನೂನು ಅಥವಾ ಪೊಲೀಸಿನ ಮೂಲಕ ನಿಯಂತ್ರಿಸಬಾರದು ಎಂದು ವಾದಿಸುತ್ತಾರೆ. ಜಪಾನಿನ ಅತಿ ನಿಯಂತ್ರಣದ ಫ್ಯಾಕ್ಟರಿಗಳಲ್ಲಿ ಗಂಡಸರು ಹೆಂಗಸರನ್ನು ಕಟ್ಟುನಿಟ್ಟಾಗಿ ಬೇರ್ಪಡಿಸುತ್ತಿದ್ದ ವ್ಯವಸ್ಥೆ ಮತ್ತು ಅದರ ವಿರುದ್ಧ ಪ್ರೀತಿಸುವ ಸ್ವಾತಂತ್ರ್ಯಕ್ಕಾಗಿ ಅಲ್ಲಿ ನಡೆಯುತ್ತಿದ್ದ ಮುಷ್ಕರ, ಇಂಥ ಇನ್ನೂ ಹಲವು ಉದಾಹರಣೆಗಳು. ಇದು ಆ ಕಾಲದ ಸಾರ್ವಜನಿಕ ಜೀವನದಲ್ಲಿ ಮುಖ್ಯವೆಂದು ಕಾಣಿಸುತ್ತಿದ್ದ ಪ್ರಶ್ನೆಗಳು ಯಾವುದು ಎನ್ನುವ ಚಿತ್ರಣವನ್ನು ಕೊಡುವಂಥವು. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ನಮ್ಮ ತಂದೆಯ ತಲೆಮಾರಿನವರು ತಾವು ಮನುಷ್ಯ ಜೀವನದ ಹೊಸದೊಂದು ಹಂತಕ್ಕೆ ಕಾಲಿಡುತ್ತಿದ್ದೇವೆ ಎಂದೇ ನಂಬಿದ್ದರು. ಸ್ವಾತಂತ್ರ್ಯ ನಂತರದ ಕಾಲದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಲು ಹೆಣಗುತ್ತಿದ್ದ ದೇಶ, ಚೈನಾ ಸೇರಿದಂತೆ ತೃತೀಯ ಜಗತ್ತಿನಾದ್ಯಂತ ಆಗುತ್ತಿದ್ದ ಬದಲಾವಣೆಗಳ ಸಂದರ್ಭ ಮತ್ತು ನಿರಂಜನರ ಅಂತರ್ಜಾತೀಯ ವಿವಾಹವನ್ನೇ ಉದಾಹರಣೆಯಾಗಿ ನೋಡಿದರು ಆಗುತ್ತಿದ್ದ ಸಾಂಸ್ಕೃತಿಕ ಸಾಮಾಜಿಕ ಬದಲಾವಣೆಗಳ ಸಂದರ್ಭ. ಅವರ ಅಂಕಣಗಳು ಆಶಾವಾದದಿಂದ ಕೂಡಿದ್ದು ತನ್ನ ಓದುಗರನ್ನು ಈ ಬದಲಾವಣೆಗಳನ್ನು ಆಲಂಗಿಸಿರಿ ಎಂದು ಪ್ರಚೋದಿಸುತ್ತಿದ್ದವು. ಈ ಪತ್ರಗಳ ಮತ್ತು ಅಂಕಣಗಳಲ್ಲಿ ಇನ್ನೊಂದು ಗಮನಾರ್ಹ ಸಂಗತಿ ಅಂದರೆ ಅವುಗಳಲ್ಲಿ ದಟ್ಟವಾಗಿ ಕಾಣುತ್ತಿದ್ದ ದಿನನಿತ್ಯದ ಜೀವನದ ಕುರಿತ ದೃಷ್ಟಿ. ಇಂತಹ ನಿತ್ಯ ಜೀವನದ ಶ್ರೀಮಂತ ವಿವರಗಳು ಅವರ ವಿಶಾಲವಾದ ಚಾರಿತ್ರಿಕ ಕಥನಗಳಲ್ಲೂ ಹಾಸುಹೊಕ್ಕಾಗಿವೆ. ಇತ್ತೀಚೆಗೆ ಡೆಕ್ಕನ್ ಹೆರಲ್ಡ್ನಲ್ಲಿ ಬರೆಯುತ್ತಾ ರಾಜೇಂದ್ರ ಚೆನ್ನಿಯವರು ಮತ್ತು ಪ್ರಜಾವಾಣಿಯಲ್ಲಿ ಬರೆಯುತ್ತಾ ಬರಗೂರು ರಾಮಚಂದ್ರಪ್ಪನವರು ಚಿರಸ್ಮರಣೆ ಮತ್ತು ಮೃತ್ಯುಂಜಯ ಕಾದಂಬರಿಗಳ ಕುರಿತು ಈ ವಿಚಾರವನ್ನು ಕೂಡ ಗಮನಿಸಿದ್ದಾರೆ. ಕೊನೆಯದಾಗಿ ನನ್ನ ಅನುವಾದಗಳ ಬಗ್ಗೆ. ನನ್ನ ಮೊದಮೊದಲಿನ ಇಂಗ್ಲಿಷ್ ಅನುವಾದಗಳು ನಿರಂಜನ ಕಾದಂಬರಿಗಳೇ ಏಕಾಗಿದ್ದವು ಎಂದು ಹಲವರು ಕೇಳಿದ್ದಾರೆ. ಅದಕ್ಕೆ ಸರಳ ಉತ್ತರ ಎಂದರೆ ಅವರ ಮಗಳಾಗಿ ನನಗೆ ಅವು ಸುಲಭವಾಗಿ ಸಿಕ್ಕಿದವು ಅನ್ನೋದು. ಜೊತೆಗೆ ವ್ಯಾಖ್ಯಾನದ ಸಮಸ್ಯೆಗಳೇನಾದರೂ ಬಂದರೆ ಅದನ್ನು ಪರಿಹರಿಸೋದಕ್ಕೆ ಮೂಲ ಲೇಖಕರು ಬಳಿಯಲ್ಲೇ ಇದ್ದರೆ ಅದೊಂದು ಅನುಕೂಲ ಅಲ್ವೇ.
ಹರೆಯದಲ್ಲಿ ನಾನು ನನ್ನ ದ್ವಿಭಾಷಾ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಲು ಅನುವಾದಗಳನ್ನು ಮಾಡತೊಡಗಿದ್ದೆ. ಸಾಹಿತ್ಯಿಕ ಅಭ್ಯಾಸದ ಭಾಗವಾಗಿ ಭಾಷೆಯ ಸೂಕ್ಷ್ಮತೆಗಳನ್ನು ತಿಳಿಯುವ ಸುಲ ಸಲುವಾಗಿ, ಭಾಷಿಕ ಪ್ರಯೋಗದಲ್ಲಿ ನಿರ್ದಿಷ್ಟತೆ ಸ್ಪಷ್ಟತೆಯನ್ನು ಪಡೆದುಕೊಳ್ಳುವ ಸಲುವಾಗಿ ಮತ್ತು ನಿರಂತರವಾದ ಶಿಸ್ತಿನ ಬರವಣಿಗೆಯನ್ನು ಮಾಡುವುದಕ್ಕೆ ಬೇಕಾದ ಕಸುವನ್ನು ಪಡೆದುಕೊಳ್ಳುವ ಸಲುವಾಗಿ ನಾನು ಅನುವಾದವನ್ನು ಕೈಗೊಂಡಿದ್ದೆ. ನಿರಂಜನರ ಕಾದಂಬರಿಗಳನ್ನು ಅನುವಾದ ಮಾಡುವಾಗ ನನಗೆ ಎದುರಾದ ಬಹಳ ದೊಡ್ಡ ಸವಾಲು ಅಂದರೆ ಅವರ ಭಾಷೆ ಉದ್ದೇಶಪೂರ್ವಕವಾಗಿ ಮತ್ತು ನಿಯಮಿತವಾಗಿ ಫ್ರೆಂಚ್ ವಿಮರ್ಶಕ ರೋಲನ್ ಬಾರ್ತ್ ಹೇಳಿದಂಥ ರೈಟಿಂಗ್ ಡಿಗ್ರಿ ಝೀರೋ ಅಥವಾ ಅಲಂಕಾರದ ಶೂನ್ಯ ಸ್ಥಿತಿಯನ್ನು ಸಾಧಿಸಲು ಪ್ರಯತ್ನಿಸುತ್ತಿದ್ದರು. ನಿರಂಜನರಿಗೆ ಇದು ಒಂದು ರಾಜಕೀಯ ನಿರ್ಧಾರ. ಪ್ರಾದೇಶಿಕ ಆಡುಮಾತಿನ ವರಸೆಯನ್ನು ನಿರಾಕರಿಸಿ ತಮ್ಮ ಕೃತಿಗಳನ್ನು ಹೆಚ್ಚು ಜನರಿಗೆ ತಲುಪಿಸುವಂತೆ ಮಾಡುವುದು. ಹಾಗೆಯೇ ಸಂಸ್ಕೃತ ಪ್ರಧಾನವಾದ ಪದಗಳು ಮತ್ತು ಜೋಡಣೆ ಕ್ರಮವನ್ನು ನಿರಾಕರಿಸುವ ಶೈಲಿ. ಈ ಅಲಂಕಾರ ಶೂನ್ಯ ಸ್ಥಿತಿಯ ಸ್ಥಿತಿಯನ್ನು ಅಳವಡಿಸಿಕೊಂಡ ಬರವಣಿಗೆ ಅನುವಾದಕರಿಗೆ ಒಂದು ಆಕರ್ಷಣೆ ಇರುತ್ತೆ. ಏನಂದರೆ ನಿರಂಜನರ ಕಾದಂಬರಿಗಳನ್ನು ಮೂಲದಲ್ಲಿ ಇಂಗ್ಲಿಷ್ನಲ್ಲಿ ಬರೆದಿದ್ದೋ ಏನೋ ಅಂತ ಅನ್ನೋ ಅನ್ನೋ ಥರ ಅದನ್ನು ಅನುವಾದ ಮಾಡ ಅನುವಾದನ ಮಾಡಲು ಆಕರ್ಷಿಸುತ್ತದೆ. ಆದರೆ ಈ ಆಕರ್ಷಣೆಗೆ ಒಳಗಾದರೆ ಅದು ಪಶ್ಚಿಮೇತರ ಭಾಷೆಗಳು ನಿರ್ದಿಷ್ಟತೆ ನಿರ್ದಿಷ್ಟ ಪಶ್ಚಿಮೇತರ ಭಾಷೆಗಳ ನಿರ್ದಿಷ್ಟತೆಯನ್ನು ಅಳಸಿ ಹೋಗುವ ಸಾಮ್ರಾಜ್ಯಶಾಹಿ ಹುನ್ನಾರದ ಪುನರಾವರ್ತನೆಯಾಗುತ್ತದೆ. ನನ್ನ ಪ್ರಯತ್ನ ಇರೋದು ನಿರಂಜನರ ಭಾಷೆಯ ವ್ಯತ್ಯಾಸವನ್ನು ಕಾಪಾಡಿಕೊಂಡು ಇಡೀ ಕೃತಿಯನ್ನು ಇಂಗ್ಲಿಷ್ನಲ್ಲಿ ಓದಲು ಸಾಧ್ಯವಾಗುವಂತೆ ಅನುವಾದಿಸುವುದು. ಅವರ ಮುಖ್ಯ ಕಾದಂಬರಿಗಳಾದ ಚಿರಸ್ಮರಣೆ ಮತ್ತು ಮೃತ್ಯುಂಜಯದ ಶೀರ್ಷಿಕೆಗಳೇ ತೋರಿಸುವಂತೆ ಸಾವಿನ ವಿರುದ್ಧ ಗೆಲುವು, ನೆನಪು ಬದುಕಿ ಉಳಿಯುವ ಛಲ, ನೆನಪಿನ ಕಾರಣದಿಂದ ಬದುಕಿ ಉಳಿಯುವ ಸಾಧ್ಯತೆ, ಸ್ಮರಣೆ ಮತ್ತು ಸ್ಮಾರಕದ ಕ್ರಿಯೆಗಳು ಇವುಗಳ ಕುರಿತ ಕಾಳಜಿ ಕಾಣಿಸುತ್ತದೆ. ಚಿರಸ್ಮರಣೆಯಲ್ಲಿ ಕೈಯೂರಿನ ಮಕ್ಕಳು ರೈತ ಹುತಾತ್ಮರ ಸಾವಿನ ನಂತರವೂ ಬದುಕುಳಿಯುತ್ತಾರೆ. ಮೃತ್ಯುಂಜಯದಲ್ಲಿ ಮೆನೆಪ್ಟಾನ ಮಕ್ಕಳು ಫ್ಯಾರೋ ತಮ್ಮ ತಂದೆ ತಂದೆಯನ್ನು ಮತ್ತವರ ಇಡೀ ರಾಜ್ಯವನ್ನು ಹಾಳುಗೆಡವಿದ ನಂತರವೂ ಬದುಕುತ್ತಾರೆ. ಮತ್ತೆ ಮತ್ತೆ ಬರುವ ಮಕ್ಕಳ ಚಿತ್ರಣಗಳು, ಕುಟುಂಬಗಳು ಮತ್ತು ವಂಶವಳ ವಂಶಾವಳಿಗಳು ಅದು ಹೇಗೋ ಉಳಿದುಕೊಳ್ಳುತ್ತವೆ ಎಂದು ಸೂಚಿಸುತ್ತಿದ್ದರೂ ಇಲ್ಲೆಲ್ಲ ಮುಖ್ಯವಾಗುವುದು ಕೇವಲ ಪ್ರಾಕೃತಿಕ ಬಳವಳಿ ಬದುಕುಳಿಕೆ ಅಲ್ಲ, ಬದಲಾಗಿ ಚಾರಿತ್ರಿಕ ಬದುಕುಳಿಯುವಿಕೆ. ಅಂದರೆ ಒಂದು ವರ್ಗದ ಮತ್ತು ಹೋರಾಟದ ಚೇತನ ಬದುಕುಳಿಯುವುದರ ಪ್ರಾಮುಖ್ಯತೆ. ಇದೇ ಈ ಎರಡು ಕಾದಂಬರಿಗಳಲ್ಲಿ ಮುಖ್ಯ ಅನಿಸುತ್ತೆ. ಇದು ನಿರಂಜನ ಸಾಮಾಜಿಕ ರಾಜಕೀಯ ದರ್ಶನ. ಈ ಪುಸ್ತಕಗಳನ್ನು ಅನುವಾದಿಸುವಾಗ ಅನುವಾದಕೀಯ ಅನುವಾದಕಿಯ ಈ ದರ್ಶನವನ್ನು ಪುನಃ ಸ್ಮರಣೆಗೆ ತಂದುಕೊಳ್ಳುವ ಕಾರ್ಯಕ್ಕೆ ಬದ್ಧಳಾಗುತ್ತಾಳೆ. ಇವತ್ತು ನಾವೆಲ್ಲ ನಿರಂಜನರ ಬಳುವಳಿಯ ಮರು ಓದಿಗಾಗಿ ಇಲ್ಲಿ ಸೇರಿದ್ದೇವೆ. ಇದನ್ನು ಅನುವಾದಿಸುವ, ನಾಟಕವಾಗಿಸುವ, ಪುನಃ ಪ್ರಕಟಿಸುವ, ಈ ಬರಹಗಳ ಕುರಿತು ಮಾತನಾಡುವ ಎಲ್ಲ ಕ್ರಿಯೆಗಳು ಮರು ಓದಿನ ಮರುಸ್ಮರಣೆಯ ವರ್ತಮಾನಕ್ಕೆ ತಂದುಕೊಳ್ಳುವ ಪ್ರಯತ್ನ. ನಿರಂಜನ ಮರು ಓದಿಗಾಗಿ ಸೇರಿರುವ ನಿಮ್ಮೊಡನೆ ಇರುವುದೇ ನನಗೆ ಬಹಳ ಸಂತೋಷ. ನಮಸ್ಕಾರ.